ಎಲ್ಲರಿಗೂ ನಮಸ್ಕಾರ. ತಾ. ರಾ. ಸು. ಅವರ ದುರ್ಗಾಸ್ತಮಾನ ಕಥೆಯನ್ನು ಮುಂದುವರಿಸೋಣ. ಪೇಶ್ವೆಗಳು ಮದಕರಿ ನಾಯಕನ ಜೊತೆಗೆ ಸ್ನೇಹವನ್ನು ಅಪೇಕ್ಷೆ ಮಾಡಿ ಒಂದು ಓಲೆಯನ್ನು ಕಳಿಸಿರ್ತಾರೆ. ಆದರೆ ಅದು ನರಸಪ್ಪಯ್ಯ ಅವ್ರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆದರೆ ಮದಕರಿ ನಾಯಕನಿಗೆ ಅದು ಇಷ್ಟ ಅನಿಸಿರುತ್ತೆ. ಆದರೆ ಪ್ರಧಾನಿಗೆ ಎದುರು ಹೇಳಿ ರಾಜ ಮತ್ತು ಪ್ರಧಾನಿ ಅಂದ್ಬಿಟ್ಟು ಎರಡು ಬಣ ಆಗಬಹುದಾ ಅನ್ನೋ ಒಂದು ಯೋಚನೆಯಿಂದ ಆತ ಆಡಬೇಕಾದ ಮಾತನ್ನ ಆಡದೆ ಓಲಗವನ್ನು ಮುಗಿಸ್ಕೊಂಡು ಮದಕರಿ ನಾಯಕ ಬರ್ತಾನೆ ವಿಶ್ರಾಂತಿ ತಗೊಳ್ಳೋಕೆ ಅಂತ. ಆ ನಂತರ ಅಲ್ಲಿ ಮಗುವಿಗೆ ತಾಯಿ ಹಾಲು ಉಣಿಸ್ತಾ ಇರೋದನ್ನ ಕಂಡು ಇನ್ನೊಬ್ಬ ನಾಗತಿಯಾದಂತಹ ಬಂಗಾರವ್ವ ನಾಗತಿ ಅಂತಃಪುರದ ಕಡೆಗೆ ಆತ ಹೊರಡ್ತಾನೆ. ಮದಕರಿ ನಾಯಕ ಬಂಗಾರವ್ವ ನಾಗತಿಯ ಅಂತಃಪುರದ ಹತ್ರ ಬಂದಾಗ ಬಾಗಿಲಲ್ಲಿರ್ಬೇಕಾದ ದಾಸಿ ಅಲ್ಲಿರೋದಿಲ್ಲ. ಬಾಗಿಲು ತೆಗೆದಿರುತ್ತೆ, ಒಳಗಡೆ ಯಾರೋ ಹಾಡ್ತಾ ಇರೋದು ಕೇಳಿಸುತ್ತೆ. ಹಾಗೇನೆ ಬಾಗಿಲು ಮರೆಗೆ ನಿಂತು ನೋಡ್ತಾ ಕೇಳ್ತಾನೆ. ಅಂತಃಪುರದಲ್ಲಿ ಬಂಗಾರವ್ವ ನಾಗತಿ ಉಯ್ಯಾಲೆ ತೂಕ್ಕೊಳ್ತಾ ಕೇಳ್ತಾ ಇರ್ತಾಳೆ. ಅವಳು ದಾಸಿನೇ ಹಾಡ್ತಾ ಇರ್ತಾಳೆ. ಒಂದ್ರ ಮೇಲೊಂದು ಮೂರಂಗಿ ಚಂದವೇನೋ ನನ್ನ ಸರ್ದಾರ, ಒಂದು ಹೂ ಅಂದ ಎರಡು ಹೂ ಅಂದ, ಮಾಲೆ ಮುಡಿಗೆ ಭಾರ, ಸದ್ರ ಬ್ಯಾಡೋ ರಾಯ ಕಂಡವರ ಮನೆ ಹೆಣ್ಣಲ್ಲಿ, ಇದು ತಿಳಿದು ನನ್ನ ತವರವರು ಬಂದು ಎದೆಗೊದ್ದಾರು, ಕಂದಾಯ ಕೇಳ್ಯಾರು ತಮ್ಮ ಹೆಣ್ಣ ಕಣ್ಣೀರಿಗೆ ಅಂತ ಹೇಳ್ಬಿಟ್ಟು ಕಲ್ಲು ಬಸವನ್ನ ಹಾಡನ್ನ ಆ ದಾಸಿ ರಾಗ ರಾಗವಾಗಿ ಹಾಡ್ತಾ ಇರ್ತಾಳೆ. ಬಂಗಾರವ್ವ ನಾಗತಿ ಉಯ್ಯಾಲೆಯಲ್ಲಿ ತನ್ನನ್ನೇ ತಾನು ತೂಕ್ಕೊಳ್ತಾ ಈ ಹಾಡನ್ನ ಆನಂದವಾಗಿ ಕೇಳ್ತಾ ಇರ್ತಾಳೆ. ದಾಸಿ ಹಾಡ್ತಿದ್ದ ಹಾಡನ್ನ ಈತ ಕೇಳ್ತಾನೆ. ಇವನ ಮುಖದ ಮೇಲಿನ ಮೀಸೆ ಮುಳ್ಳಾಗಿ ಕೆದರುತ್ತೆ, ಕೈ ಬಾರುಕೋಲನ್ನ ಬಯಸುತ್ತೆ. ಒಳ ಹೋಗ್ಬೇಕು ಅಂತ ಅಂದವನು ಹಾಗೆ ಹಿಂದಿರುಗಿ ತನ್ನ ತಾಯಿಯ ಶಯ್ಯಾಗೃಹದ ಕಡೆಗೆ ಹೊರಡ್ತಾನೆ. ಯಾಕೆಂದ್ರೆ ಇದು ಪೂರ್ಣವಾಗಿ ಅವನನ್ನ ಹಂಗಿಸುವಂತಹ ಒಂದು ಹಾಡಾಗಿರುತ್ತೆ. ಆದ್ರೂ ಕೂಡ ಅದನ್ನ ತನ್ನ ಹೆಂಡತಿನೇ ಸಂತೋಷದಿಂದ ಕೇಳ್ತಾ ಇರೋದು ಅವನಿಗೆ ಮನಸ್ಸಿಗೆ ಕಿರಿಕಿರಿ ಉಂಟು ಮಾಡುತ್ತೆ. ಅಲ್ಲಿ ಬರ್ತಾನೆ, ತಾಯಿ ಹೂ ಕಟ್ತಾ ಕೂತಿರ್ತಾಳೆ. ಅವ್ವ ಅಂತ ಆಕ್ರೋಶ ತುಂಬಿದ ಧ್ವನಿಯಲ್ಲಿ ಕರೀತಾನೆ. ಆ ಧ್ವನಿಯಲ್ಲಿ ಬಿರುಸನ್ನು ಕೇಳಿ ಬೆಚ್ಚಿ ಬೀಳ್ತಾಳೆ ನಿಂಗವ್ವ. ತಲೆ ಎತ್ತಿ ನೋಡ್ತಾಳೆ, ಮಗ ಬುಸ್ಕುಡ್ತಾ ನಿಂತಿರ್ತಾನೆ. ಏನಾಯ್ತಪ್ಪ ಅಂತ ಕೇಳಿದಾಗ, ಆಗೋದೇನಿದೆ, ದೇವರಿಗೆ ಹೂ ಕಟ್ಟೋದ್ರಲ್ಲಿ ಅಂತಃಪುರದ ಮೇಲುಸ್ತುವಾರಿಯನ್ನ ನೀನು ಮರೆತು ಬಿಟ್ಟಿದ್ಯಾ ಅಂತ ಆತ ಹೇಳಿದಾಗ, ಇರಬಹುದು ಅಂತ ಕಾಣುತ್ತೆ, ಏನಾಯ್ತಪ್ಪ ಅಂತ ಕೇಳಿದಾಗ, ಏನಾಗ್ಬೇಕು, ನಿನ್ ಕೈ ಹೂ ಕಟ್ಟೋದನ್ನ ಬಿಟ್ಟು ಬಾರ್ಕೋಲ್ ಹಿಡ್ಕೊಂಡಿದ್ದಿದ್ರೆ ಜರಿಮಲೆಯವರ ಮಗಳು ತರೀಕೆರೆಯವರ ಮಗಳ ಹಾದಿ ಥರ ಹೋಗ್ತಾಳೋ ಏನೋ ಗೊತ್ತಿಲ್ಲ, ಎಚ್ಚರವಾಗಿರಕ್ಕೆ ಹೇಳು, ನೀನು ಸ್ವಲ್ಪ ಬಾರ್ಕೋಲು ಹಿಡಿಬೇಕು, ಇಲ್ಲಾಂದ್ರೆ ಜರಿಮಲೆಯವ್ರ ಮಗಳನ್ನು ತರೀಕೆರೆಯವ್ರ ಮಗಳ ದಾರಿನ ಹಿಡಿದು ತವ್ರ ಮನೆಗೆ ಹೋಗ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೆ ಹೋಗ್ತಾನೆ. ಅವನಿಗೆ ತಿಳಿದಿದ್ದು ಒಂದೇ ತಂಪು ದಾಣ, ಅದು ಕಡೂರಿಯಾರು ಒಂದು ಅರಮನೆ.
ಇನ್ನು ಗುರುಮನೆಯಲ್ಲಿ ಭಕ್ತಿ ಕಡಿಮೆ ಆಗುತ್ತೆ, ಓಲಗದಲ್ಲಿ ನಂಬಿಕೆ ಸಡ್ಲ ಆಗುತ್ತೆ, ಅಂತಃಪುರದಲ್ಲಿ ಒಲವು ತಗ್ಗತ್ತೆ. ತಾನು ನಿಂತ ನೆಲನೆ ಪರಕೀಯ ಅನ್ಸಿದ ಆ ಸಮಯದಲ್ಲಿ ಮದಕರಿ ನಾಯಕ ತನ್ನ ತಾಯಿ ಹತ್ರ ತನ್ನ ಅಳಲನ್ನ ಹೇಳ್ಕೋಬಹುದಾಗಿತ್ತು. ಆದ್ರೆ ಅದು ಹೆಂಗಸರು ಮಾಡೋ ಕೆಲಸ ಅನ್ನೋ ಒಂದು ಯೋಚನೆ ಅವನನ್ನ ಬದಿಗೊತ್ತಿಸುತ್ತೆ. ತಮ್ಮ ಪರಶುರಾಮ ನಾಯಕನಲ್ಲಿ ಹೇಳ್ಕೋಬಹುದಾಗಿತ್ತು. ಆದ್ರೆ ಸುಖವಾಗಿರೋ ತಮ್ಮನಿಗೆ ತನ್ನ ದುಃಖದ ಹೊರೆ ಹೊರಿಸೋದು ಬೇಡ, ಇರೋರಾದ್ರೂ ಹಾಯಾಗಿರ್ಲಿ ಅಂತ ಹೇಳ್ಬಿಟ್ಟು ಆತ ಆ ಬಯಕೆಯನ್ನು ಕೂಡ ಪಕ್ಕಕ್ಕೆ ತಳ್ತಾನೆ. ಇನ್ನು ತಾನು ಬಯಸಿ ತನ್ನನ್ನು ಬಯಸಿರೋ ಹೆಣ್ಣು ಅಂದ್ರೆ ಕಡೂರಿ, ಅವಳಲ್ಲಿ ಹೇಳ್ಕೋಬಹುದು. ಆದ್ರೆ ನನ್ನ ಅಂತಃಪುರವೇ ನನಗೆ ಎದುರು ಬೀಳೋಷ್ಟು ಪೊಗರು ಬೆಳೆಸ್ಕೊಂಡಿದೆ ಅಂತ ಹೇಳಿದ್ರೆ ಅವಳಿಗೆ ನನ್ನ ಗಂಡಸ್ತನದ ಬಗ್ಗೆ ಹೀನಾಯ ಅನ್ಸಲ್ವಾ? ಹಾಗಾಗಿ ಅವನು ಅಲ್ಲೂ ಮಾತಾಡೋದಿಲ್ಲ. ಎಲ್ಲೂ ಹೇಳ್ಕೊಳಕ್ಕಾಗದೇ ಇರೋದನ್ನ ಆ ಮಾತನ್ನ ಮದಕರಿ ನಾಯಕ ಹೇಳ್ಕೊಂಡಿದ್ದು ತಾಯಿಗಿಂತ ಮಿಗಿಲಾದ ತಾಯಿ ಉತ್ಸವಾಂಬೆ ಹತ್ರ. ಆಕೆ ಅವನ ಮನದಾಳದ ಮಾತನ್ನ ಕೇಳ್ತಾಳೆ. ಆದ್ರೆ ಕಲ್ಲು ವಿಗ್ರಹವಾಗಿ ಕುಳಿತ ಆಕೆ ಬಾಯಿ ಬಿಟ್ಟು ಏನು ಹೇಳಲಾರಳು. ಹಾಗಾದ್ರೆ ಹೋದತ್ತ ಬಂದತ್ತ ಸೋಟೆ ತಿವಿತಿದ್ದ ದಾಸಿಯ ಬಾಯಿ ಮುಖಾಂತರ ಬಂಗಾರವನಾಗತಿ ಹಾಡಿದ್ದ ಹಾಡನ್ನ ಮರೆಯೋದು ಹೇಗೆ ಅನ್ನಿಸ್ತಾ ಇರುತ್ತೆ. ಯಾರಲ್ಲೂ ಹೇಳ್ಕೋಬಾರ್ದು, ಆದ್ರೂ ಅದನ್ನು ಮರಿಬೇಕು. ಆ ತೃಷೆಯಲ್ಲಿ ಕ್ರೋಧ ಅನ್ನೋದು ಕಾಮವಾಗಿ ಬದಲಾವಣೆ ಆಗತ್ತೆ. ಮದಕರಿ ನಾಯಕನ ಮನಸ್ಸು ಬಾಯಿ ಮುಚ್ಚಿಕೊಂಡು ಕಾಮಕ್ಕೆ ಮೈ ಒಪ್ಸೋ ಹೆಣ್ಣನ್ನ ಬಯಸುತ್ತೆ. ಆ ಹುಚ್ಚು ಕಾಮಕ್ರೋಧದ ಕಿಚ್ಚನ್ನು ಕರಗದೆ ಇರೋ ಹಾಗೆ ನೆತ್ತಿ ಮೇಲೆ ಹೊತ್ಕೊಂಡು ಕಡೂರಿ ಇದ್ದಂತಹ ದ್ಯಾಮವ್ವನ ಹಜಾರಕ್ಕೆ ಬರ್ತಾನೆ. ಅಲ್ಲಿ ಆ ಕಡೂರಿಯ ಜೊತೆಗೆ ಆಕೆಯಷ್ಟೇ ಚೆಲುವೆಯಾದ ತಂಗಿ ನಾಗವ್ವ ಕಣ್ಣಿಗೆ ಬೀಳ್ತಾಳೆ. ಈ ಹೆಣ್ಣು ಯಾರು ಅಂತ ಅವನು ಕೇಳ್ತಾನೆ. ನನ್ನ ತಂಗಿ ನಾಗವ್ವ ಅಂತ ಏನು ತಿಳಿದೆ ಕಡೂರಿ ಹೇಳ್ತಾಳೆ. ಅದನ್ನು ಕೇಳಲಿಲ್ಲ, ಈಕೆ ಕೈ ಹಿಡಿದವ್ರು ಯಾರು ಅಂತ ಹೇಳ್ಬಿಟ್ಟು ಮತ್ತೆ ನಾಯಕ ಕೇಳಿದಾಗ, ಇಲ್ಲ ಇನ್ನು ಗೆಜ್ಜೆ ಪೂಜೆ ಆಗಿಲ್ಲ, ಅವ್ವ ಮಾತಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಮದಕರಿ ನಾಯಕನ ವಿಚಿತ್ರ ಪ್ರಶ್ನೆಗೆ ಕಾರಣ ತಿಳಿದೆ ಆಕೆ ಭ್ರಾಂತಳಾಗ್ತಾಳೆ. ಆಗಿಲ್ವಲ್ಲ, ಒಳತಾಯ್ತು, ನಿನ್ನವಗಿನ್ನ ಆ ಮಾತು ಬಿಡಕ್ ಹೇಳು ಅಂತ ಹೇಳ್ತಾನೆ. ಕಡೂರಿ ದಿಗ್ಭ್ರಾಂತವಾಗಿ ನೋಡ್ತಾ ಇರ್ತಾಳೆ. ನಾಗವ್ವೆಯ ತೋಳು ಹಿಡ್ಕೊಂಡವನು ನಡಿ ನನ್ ಮಲ್ಗೋ ಕೋಣೆಗೆ ಅಂತ ಹೇಳ್ಕೊಂಡು ಹೋಗ್ತಾನೆ. ಹಿಂದೆಂದೂ ಮದಕರಿ ನಾಯಕನಲ್ಲಿ ಕಾಣದೇ ಇದ್ದಂತಹ ಈ ಕೀಚಕತನವನ್ನ ಕಡೂರಿ ನೋಡ್ತಾಳೆ. ದೇವ್ರೆ, ಇವ್ರ ಬುದ್ಧಿ ಹೀಗೆ ಯಾಕಾಯ್ತು ಅಂತ ಹಲುಬ್ತಾಳೆ. ಇನ್ನು ನನ್ನ ಮನೆಯಲ್ಲೇ ಆದದ್ದು ಒಳ್ಳೇದಾಯ್ತು, ಬೇರೆ ಯಾರಿಗೂ ಇದು ಗೊತ್ತಾಗದೆ ಇರ್ಲಿ, ಮತ್ತೆಲ್ಲೂ ಇದು ಗೊತ್ತಾಗದೆ ಇರ್ಲಿ, ಹೀಗಾಗದೆ ಇರ್ಲಿ ಅಂತ ಪದೇ ಪದೇ ತನಗೆ ಗೊತ್ತಿದ್ದ ದೇವರನ್ನ ಕಡೂರಿ ಬೇಡ್ಕೊಳ್ತಾಳೆ. ಅಕ್ಕನನ್ನ ನೋಡಿ ಯೋಗಕ್ಷೇಮ ವಿಚಾರಿಸಕ್ಕೆ ಅಂತ ಬಂದ ತಂಗಿ ಅಕ್ಕನ ಮನೆಯಲ್ಲೇ ಸ್ಥಿರವಾಗಿ ನಿಲ್ಬೇಕಾಗತ್ತೆ. ಈ ಮಾತು ಯಾರಿಗೂ ತಿಳಿದೇ ಇರಲಿ, ನನ್ನ ದೊರೆಯ ಹೆಸರಿಗೆ ಕೆಸರು ತಗಲೋದು ಬೇಡ ಅಂತ ಕಡೂರಿಯನ್ನು ಹಾರೈಸ್ತಾಳೆ. ಕಣ್ಣೀರಿಟ್ಟು ದೇವರನ್ನು ಬೇಡ್ಕೊಂತಾಳೆ. ದೇವರ ಕಿವಿಗೆ ಆ ಮಾತು ಬೀಳುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಾಗವ್ವನ ತಾಯಿಗೆ ಗೊತ್ತಾಗತ್ತೆ. ಆಕೆ ಮುಖಾಂತರ ಆಕೆಯ ಆಪ್ತೇಷ್ಟರಿಗೂ ಕೂಡ ತನ್ನ ಇನ್ನೊಬ್ಬಳ ಮಗಳು ಕೂಡ ಅರಸನ ಬಂಗಾರದವಳಾದ್ಲು ಅನ್ನೋ ಸಂತೋಷದ ಸುದ್ದಿಯಾಗಿ ಮುಟ್ಟಿ ಕಿವಿಯಿಂದ ಕಿವಿಗೆ, ಬಾಯಿಂದ ಬಾಯಿಗೆ ದಾಟುವಾಗ ತನ್ನ ಮೂಲ ಸ್ವರೂಪ ಬಣ್ಣವೆಲ್ಲ ಕಳ್ಕೊಳ್ಳುತ್ತೆ, ವಿಕಾರ ಸ್ವರೂಪವನ್ನು ಅದು ಪಡ್ಕೊಳ್ಳುತ್ತೆ. ಬರ್ತಾ ಬರ್ತಾ ನಾಯಕರಿಗೆ ಹೆಣ್ಣಿನ ಹುಚ್ಚು ಹೆಚ್ಚಾಗಿದೆ, ದಿನಕ್ಕೊಂದು ಹೊಸ ಹೆಣ್ಣನ್ನು ಕೇಳ್ತಾರಂತೆ ಅಂತ ಹೇಳ್ಬಿಟ್ಟು ಒಂದು ವಿಕೃತ ವಾರ್ತೆಯಾಗಿ ಅದು ಬದಲಾಗತ್ತೆ. ನಾಯಕನ ತಾಯಿ ನಿಂಗವ್ವನಿಗೂ ಅದು ತಲುಪುತ್ತೆ. ಯಾಕೋ ಈಚೆಗೆ ದೇವ್ರ ಮೈ ಮೇಲೆ ಬಂದಂಗೆ ಆಡ್ತಾನಲ್ಲ ಇವನು ಅಂತ ಹೇಳ್ಬಿಟ್ಟು ಆಕೆ ಮದಕರಿ ನಾಯಕನ ಮುಂದೆ ಆ ಮಾತು ಆಡಕ್ಕೆ ಹೆದರ್ತಾಳೆ. ಮತ್ತೊಬ್ಬ ಮಗ ಪರಶುರಾಮನ ಹತ್ರ ಹೇಳ್ತಾಳೆ, ಅಲ್ಲಪ್ಪ ನಿನಗೆ ಹೆಂಡತಿ ಬಂದ್ಲು ಅಂತ ಹೇಳ್ಬಿಟ್ಟು ನಿನ್ನ ಅಣ್ಣನ ಕಷ್ಟ ಸುಖ ಕೇಳೋದನ್ನ ಬಿಟ್ಬಿಟ್ಟಿಯಾ, ನೀನ್ ಎಂತ ತಮ್ಮ ಅಂತ ಸಿಟ್ಟು ಮಾಡ್ಕೊಂಡು ಕೇಳಿದಾಗ, ಯಾಕವ್ವ ಅಣ್ಣನನ್ನ ನಾನು ಯಾವ ಕಷ್ಟದಲ್ಲಿ ಕೈ ಬಿಟ್ಟಿದ್ದೀನಿ ಅಂತ ಅವನು ಕೇಳ್ತಾನೆ. ಎಂದು ಅಣ್ಣನ ಬಗ್ಗೆ ಯಾವುದೇ ಅಪರಾಧವನ್ನು ಮಾಡ್ದಿದ್ದ ಪರಶುರಾಮ ನಾಯಕ ಚಡಿ ಏಟಿನ ಹಾಗಿದ್ದ ತಾಯಿ ಮಾತನ್ನ ಕೇಳಿ ಮಿಡುಕ್ತಾನೆ. ಕೈ ಬಿಡ್ಲಿಲ್ಲಪ್ಪ, ಕಣ್ಣು ಕಿವಿ ಮುಚ್ಕೊಂಡು ಕೂತಿದ್ಯಾ, ನೀನೆಂತ ತಮ್ಮ ಅಂತ ಮತ್ತೆ ಆಕೆ ಛೇಡಿಸ್ತಾಳೆ. ಮೊದಲು ನಾನೇನ್ ಮಾಡಿದೆ ಅಂತ ಹೇಳು, ಆಮೇಲೆ ತಪ್ಪಿದ್ರೆ ಉಂಟು ಅಂತ ಹೇಳ್ಬಿಟ್ಟು ನಿನ್ ಕೈಲಿ ಕಿವಿ ಹಿಂಡಿಸ್ಕೋತೀನಿ ಅಂತ ಪರಶುರಾಮ್ ನಾಯಕ ಕೇಳ್ತಾನೆ. ಸಣ್ಣ ಮಗ ಆಡಿದ ಮಾತನ್ನು ಕೇಳಿ ನಿಂಗವ್ವನ ಕಣ್ಣಲ್ಲಿದ್ದ ಸಿಟ್ಟು, ಎದೆಯಲ್ಲಿದ್ದ ನೋವು ಎಲ್ಲ ನೀರಾಗಿ ಹರಿಯುತ್ತೆ. ನಿಮ್ಮ ಅಣ್ಣನ ಬಗ್ಗೆ ಊರ್ ಜನ ಏನ್ ಹೇಳ್ತಾ ಇದ್ದಾರೆ ಕೇಳಿದೀಯೇನು ಅಂತ ಕೇಳ್ತಾಳೆ. ಏನ್ ಹೇಳ್ತಿದ್ದಾರೆ ಅಂತ ಅವನು ಕೇಳಿದಾಗ, ಆಳುವ ದೊರೆ ದೇವರ ಗೂಳಿಯಾಗಿದ್ದಾನೆ, ಬೀದಿಯಲ್ಲಿ ಮರ್ಯಾದಸ್ಥ ಹೆಣ್ಣುಗಳು ಸೆರಗನ್ನ ಮುಖಕ್ಕೆ ಅಡ್ಡ ಹಾಕೊಂಡು ಓಡಾಡೋ ಹಾಗಾಗಿದೆ. ಈ ಮಾತು ಕೇಳಿ ನಾನಂತೂ ಸತ್ತೇ ಹೋದೆ. ನೀನಾದ್ರೂ ನಿನ್ನ ಅಣ್ಣಂಗೆ ಹೇಳ್ಬಾರ್ದಾ, ಈ ಕೆಸರು ತುಳಿಯೋ ಕೆಲಸ ಬಿಡು ಅಂತ ಹೇಳು ಅಂತ ಕಣ್ಣೀರಿಡ್ತಾನೆ. ನಿಂಗವ್ವ ಹೇಳ್ತಾಳೆ, ನಿಮ್ಮಣ್ಣ ನಿಮ್ಮಣ್ಣ ಅಂತ ಮಾತ್ ಮಾತ್ಕು ನನ್ನನ್ನು ಹಂಗಿಸ್ತೀಯಲ್ಲವ, ನನ್ನ ಅಣ್ಣ ನಿನಗೂ ಮಗ ಅಲ್ವಾ, ನಾನು ಎಷ್ಟಾದ್ರೂ ಕಿರಿಯ, ಎಲ್ಲರಿಗಿಂತ ದೊಡ್ಡವಳು ನೀನು, ನೀನ್ ಕೇಳಿದ ಮಾತು ನನ್ನ ಕಿವಿಗೂ ಬಿದ್ದಿದೆ, ಅಣ್ಣನ ಮುಂದೆ ಇಂಥ ಮಾತು ನಾನು ಹೇಗವ್ವ ಹೇಳಲಿ ಅಂತ ಪರಶುರಾಮ ಹೇಳ್ತಾನೆ. ಅಲ್ಲಪ್ಪ, ಗಂಡಸು ನೀನ್ ಹೇಳಕ್ ಹೆದರಿದ್ರೆ ಹೆಂಗಸಾಗ್ ನಾನು ಹೇಗೆ ಹೇಳಲಿ, ಅದು ಹಡದ ಮಗನಿಗೆ ದೊರೆಯಾಗಿ ಪಡೆದ ಕೀರ್ತಿಯನ್ನ ಹೆಣ್ಣಿಗಾಗಿ ಕಳ್ಕೋಬೇಡ ಅಂತ ಹೆಂಗೆ ಹೇಳಲಿ? ಸರಿ, ಏನು ತಪ್ಪಾಗಲ್ಲ, ನೀನೇ ಹೇಳು, ಸಿಟ್ಟಾದ್ರೆ ತಪ್ಪನ್ನ ನನ್ನ ಮೇಲೆ ಹಾಕು, ಒಂದ್ ರೀತಿಲಿ ಇದು ನಂದೇ ತಪ್ಪು, ಯಾಕೆಂದ್ರೆ ನಿಮ್ಮಣ್ಣ ರಾಜ್ಯ ಆಳದಷ್ಟು ಬಿಗಿಯಾಗಿ ಅವನ ಅಂತಃಪುರನ ಆಳೋದು ನನ್ಗಾಗ್ಲಿಲ್ಲ. ಸರಿ, ಆದದ್ದಾಯ್ತು, ಮುಂದೆ ಹೆಚ್ಚಿಂದೇನು ಆಗದೆ ಇರಲಿ, ನೀನು ನಿಮ್ಮ ಅಣ್ಣನ್ಗೆ ಹೇಳಿ ಬೆನ್ನಲ್ಲಿ ಬಿದ್ದ ಋಣವನ್ನ ಬಗೆಹರಿಸ್ಕೋ ಅಂತ ತಾಯಿ ಹೇಳ್ತಾಳೆ. ಮದಕರಿ ನಾಯಕನ ಬಗ್ಗೆ ಇಂತಹ ದುರ್ವಾರ್ತೆಯನ್ನು ಕೇಳಿ ಪರಶುರಾಮನ ಹೃದಯಕ್ಕೂ ಹಿಂಸೆ ಆಗಿರುತ್ತೆ. ಊರ್ ಜನ ಆಡೋದು ನಿಜವೇನೋ ಅನ್ಸುತ್ತೆ. ಅಣ್ಣನ ಬೆನ್ನ ಕಣ್ಣಾಗಿ ನೋಡಿದ್ದ ಕಡೂರಿಯ ತಂಗಿ ನಾಗವ್ವನ ವಿನ ಮತ್ಯಾವ ಕಣ್ಣು ಅವನಿಗೆ ಕಾಣೋದಿಲ್ಲ, ಮತ್ಯಾವ ಹೆಣ್ಣು ಅವನಿಗೆ ಗೊತ್ತಾಗೋದಿಲ್ಲ. ಆದ್ರೂ ಕೂಡ ಎಷ್ಟು ವಿಕಾರವಾಗಿ ಭೂತಾಕಾರವಾಗಿ ಈ ಸಣ್ಣ ಮಾತು ಹರಡಿದೆಯಲ್ಲ, ಆಡ್ದವ್ರ ನಾಲಿಗೆಯನ್ನು ಶೂಲಕ್ಕೇರಿಸ್ಬೇಕು ಅಂತ ಅನಿಸುತ್ತೆ. ಜೊತೆಗೇನೆ ಅಣ್ಣನಿಗೆ ತಾನು ವಿವೇಕ ಹೇಳಬೇಕು ಅನ್ನೋಷ್ಟು ವಿಕೋಪಕ್ಕೆ ಪರಿಸ್ಥಿತಿ ಹೋಗಿದೆ ಅಂತ ಆತನಿಗೆ ಅನ್ಸೋದಿಲ್ಲ.
ಏಕೆಂದರೆ ಅವನು ಆ ಥರ ಮಾಡಿದ್ದು ಮತ್ತು ಆ ಥರ ವ್ಯವಹರಿಸಿದ್ದು ಕಡೂರಿಯ ತಂಗಿ ನಾಗವ್ವನ ಜೊತೆ ಬಿಟ್ಟು ಇನ್ಯಾವ ಹೆಂಗಸನ್ನು ಆತ ಆ ಥರ ನೋಡಿರೋದಿಲ್ಲ. ಆದರೆ ಈಗ ತಾಯಿ ನಿಂಗವ್ವ ಕಣ್ಣೀರಿಟ್ಟು ಬೇಡ್ತಾ ಇದ್ದಾಳೆ. ನಾಲ್ಕಾರು ದಿನ ಹೊತ್ತು ಕಾಯ್ತಾನೆ. ಮಾತು ಹೂವಾಗುತ್ತೋ ಹಾವಾಗುತ್ತೋ ಅನ್ನೋ ಒಂದು ಭಯದಿಂದಲೇ ಅಣ್ಣ ನಿಮಗೊಂದು ಮಾತು ಹೇಳ ಅಂತ ಪರಶುರಾಮ ಕೇಳ್ತಾನೆ. ಕೇಳು ಪರಶುರಾಮಣ್ಣ, ನೀನು ಕೇಳಬಾರ್ದು ಮಾತಿನ್ ಯಾವುದಿದೆ ಅಂತ ಮದಕರಿ ನಾಯಕ ಎಂದಿನ ವಿಶ್ವಾಸದಿಂದಲೇ ತಮ್ಮನನ್ನು ಮಾತಾಡಿಸ್ತಾನೆ. ಆದರೆ ಆ ಮಾತಲ್ಲಿ ಹಿಂದೆ ಮಾತಾಡ್ತಿದ್ದಾಗ ಒಸರ್ತಿದ್ದಂತಹ ವಾತ್ಸಲ್ಯ ಪ್ರೀತಿ ಇರೋದಿಲ್ಲ. ಆ ಮಾತಾಡ್ತಿದ್ದ ಮುಖವನ್ನು ಈತ ಗಮನಿಸ್ತಾನೆ. ಆ ಮುಖನೂ ಕೂಡ ಅಷ್ಟೇ ಕೊಂಚ ಬಾಡದ ಹಾಗಿರುತ್ತೆ, ಕಣ್ಣು ಸ್ವಲ್ಪ ಆಳಕ್ಕಿಳಿದಿರುತ್ತೆ, ನೋಟನು ಕೂಡ ನಸು ಮಸಕಂಕಾಗಿರುತ್ತೆ. ಹಾಗಿದ್ದ ಅಣ್ಣ ಹೇಳು ಅಂತ ಹೇಳಿದ್ರು ಕೂಡ ನಾಲ್ಗೆ ಹೇಳಕ್ಕೆ ಹೇಸಿದ ಮಾತನ್ನ ಅಕ್ಕರೆಯ ಅಣ್ಣನ ಕಿವಿಗೆ ಹೇಗೆ ಸೋಗ್ಸೋದು ಅಂತ ಗೊತ್ತಾಗಲ್ಲ ಇವನಿಗೆ. ಅಣ್ಣ, ಇಂಥ ಮಾತು ಕೇಳ್ತೀನಿ ಅಂತ ಬೇಸರ ಮಾಡ್ಕೋಬೇಡ, ಈಚೆಗೆ ಊರಿನ ಮಾತಿಗೆ ನಿನ್ನ ಕಿವಿ ಕಿವುಡಾಗಿದೆಯೇನಣ್ಣ ಅಂತ ಕೇಳ್ತಾನೆ. ಇಲ್ವಲ್ಲಪ್ಪ, ಮನಸ್ಸಿಗೇನೋ ಬೇಸರವಾಗಿತ್ತು, ಆದರೆ ಊರನ್ನು ಮರೆಯೋ ಅಷ್ಟಲ್ಲ. ಆದರೂ ಕೂಡ ಬೇರೆಯವ್ರ ಕಿವಿಗೆ ಬಿದ್ದ ಎಷ್ಟೋ ಮಾತು ನಮ್ಮ ಕಿವಿಗೆ ಬೀಳೋದಿಲ್ಲ. ಅದಕ್ಕೆ ಅಂತಲೇ ಅಲ್ವಾ ನಿನ್ನನ್ನು ನನ್ನ ಕಿವಿಯಾಗಿ ಇಟ್ಕೊಂಡಿರೋದು. ಏನು ವಿಷಯ ಕೇಳಿದೆ ನೀನು ಅಂತ ನಾಯಕ ಕೇಳ್ತಾನೆ. ಬಹಳ ಕೆಟ್ಟ ಮಾತು ಅಣ್ಣ ಅಂತ ಪರಶುರಾಮ ಹೇಳ್ತಾನೆ. ನಮ್ಮ ಬಗೆಗೋ ರಾಜ್ಯದ ಬಗೆಗಪ್ಪ ಅಂತ ತಟ್ಟನ್ನು ಚುರುಕಾಗಿ ಮದಕರಿ ನಾಯಕ ಕೇಳ್ತಾನೆ. ಸೀಮೆ ಬಗ್ಗೆ ಆಗಿದ್ರೆ ಆ ಮಾತನ್ನು ವಿಚಾರಿಸೋಕ್ಕೆ ಕೊತ್ವಾಲ್ ಚಾವಡಿ, ತಳವಾರ್ ಚಾವಡಿಗಳಿದೆ. ಆದರೆ ದೊರೆ ಬಗ್ಗೆ ದೂರನ್ನ ಯಾವ ಚಾವಡಿ ಕೇಳ್ಬೇಕು ಹೇಳು ಅಂತ ತಮ್ಮ ಹೇಳ್ತಾನೆ. ನನ್ನ ಬಗ್ಗೆನಾ ದೂರ? ಯಾರು ಯಾರಿಗೆ ಹೇಳಿದ್ರು ಅಂತ ನಾಯಕ ಉತ್ಸುಕತೆಯಿಂದ ಕೇಳ್ತಾನೆ. ಯಾರೋ ಊರಿನ ಸಣ್ಣ ಜನ, ಅದು ಅವನ ಕಿವಿಗೆ ಬಿದ್ದಿದೆ, ನಿನಗೆ ಹೇಳು ಅಂದ್ಲು ಅಂತ ನಾಯಕ ಹೇಳ್ತಾನೆ. ಸರಿ, ಏನ್ ದೂರ ಹೇಳು ಅಂತ ಮದಕರಿ ಕೇಳಿದಾಗ ಆ ಮಾತು ಹೇಗೆ ಹೇಳೋದು ಅಂತ ಯೋಚನೆ ಮಾಡ್ತಾನೆ. ನಿಧಾನವಾಗಿ ಹೇಳ್ತಾನೆ, ದ್ಯಾಮವ್ವನ ಹಜಾರದ ಮಾತು ಬೀದಿ ಮಾತಾಗಿದೆ ಅಣ್ಣ ಅಂದಾಗ, ಅಲ್ಲಿ ಅಕ್ಕ ತಂಗಿಯರ ಮಾತಾ, ಅದು ಗುಟ್ಟು ಅಂತ ನಾವು ಯಾರಿಗೂ ಕಟ್ ಮಾಡೇ ಇಲ್ವಲ್ಲ ಅಂತ ಮದಕರಿ ಹೇಳ್ತಾನೆ. ಅಣ್ಣ, ಬರೀ ಅಷ್ಟೇ ಮಾತಾಗಿದ್ರೆ ನಾನು ನಿಮ್ಮ ಹತ್ರ ಬರ್ತಿರ್ಲಿಲ್ಲ, ಆದ್ರೆ ಅದು ಈಗ ಭೂತಾಕಾರ ತಳೆದಿದೆ ಅಂತ ಪರಶುರಾಮ ಹೇಳ್ತಾನೆ. ಅಂದ್ರೇನು, ನಾವು ಭೂತದ ಕೈ ಹಿಡ್ದಿದ್ದೀವಿ ಅಂತಾರ ಜನರು, ಅವ್ರ ಕಣ್ಣಿಗೆ ಈ ಅಕ್ಕ ತಂಗಿಯರ ರೂಪ ಮಂಕು ಬಡಿಸಿರ್ಬೇಕಲ್ವಾ ಅಂತ ನೀರಸವಾಗೆ ನಗ್ತಾನೆ ಮದಕರಿ ನಾಯಕ. ಅಣ್ಣ, ಮಂಕು ಹಿಡಿದೆ ಕುರುಡಾಗಿದ್ರು ನಾನು ಚಿಂತಿಸ್ತಿರ್ಲಿಲ್ಲ, ಆದ್ರೆ ಹಿಸುಣರ ಹುಳು ಹಿಡಿದ ನಾಲ್ಗೆ ಅಕ್ಕ ತಂಗಿಯರ ಗಡಿಯನ್ನು ದಾಟಿದೆ, ದೊರೆ ಕಣ್ಣು ಬೀದಿ ಬೀದಿ ಹುಡುಕೊಂಡು ಗೂಳಿ ಹಾಗೆ ಅಲಿತಿದೆ ಅಂತ ಅಂತಾರೆ ಅಂತ ಹೇಳ್ತಾನೆ. ಹಾಗಂದ್ರೆ ಏನು ಅಂತ ಮದಕರಿ ಕೇಳ್ತಾನೆ.
ಇನ್ನೇನಿಲ್ಲ, ಗರತಿಯರು ಮತ್ತು ಪ್ರಾಯಕ್ಕೆ ಬಂದ ಹೆಂಗಸರು ನಾಯಕರ ಕಣ್ಣಿಗೆ ಬಿದ್ದರೆ ಅವರು ನಿಮ್ಮ ಶಯ್ಯಾಗೃಹದ ನಾಯಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಜನರಲ್ಲಿ ಇಲ್ಲದ ಭೀತಿಯನ್ನು ಮೂಡಿಸಿದ್ದಾರೆ. ಅವ್ವ ಈ ಮಾತನ್ನು ಕೇಳಿ ಹೆದರಿದಾಳೆ ಅಂತ ಪರಶುರಾಮ ಹೇಳ್ತಾನೆ. ಆ ಮಾತು ನೀನು ಮತ್ತು ಅವ್ವ ನಂಬಿಟ್ಟಿದ್ದೀರಾ ಅಂತ ಮದಕರಿ ಕೇಳಿದಾಗ, ನಮ್ಮ ನಂಬಿಕೆ ಮುಖ್ಯ ಅಲ್ಲ ಅಣ್ಣ, ದೊರೆ ಊರಿನ ನಾಲ್ಗೆಗೆ ಹೆದರ್ಕೋಬೇಕು ಅಂತಾರಲ್ವ ಹಿರಿಯರು ಅಂತ ಮದಕರಿ ಪರಶುರಾಮ ಹೇಳ್ತಾನೆ. ಅಲ್ಲಪ್ಪ, ಮಾಡದ ತಪ್ಪಿಗೆ ಆಡದವರ ಮಾತಿಗೆ ಹಂಚ್ಕೊಂಡು ಏನು ಮಾಡಬೇಕು? ಹೆಣ್ಣು ಹುಡುಕೊಂಡು ಅಲ್ದದ್ದನ್ನು ನಿನ್ನ ಯಾವತ್ತನ್ನ ನೋಡಿದೀಯೇನೋ ಅಂತ ಕೇಳ್ತಾನೆ ಮದಕರಿ. ಇಲ್ಲ ಅಣ್ಣ ಅಂತ ಪರಶುರಾಮ ಹೇಳ್ತಾನೆ. ಸರಿ, ಮತ್ತೆ ಆ ಮಾತನ್ನು ಅವ್ವಂಗೆ ಹೇಳು ಅಂತ ಮದಕರಿ ಹೇಳಿದಾಗ, ಅವ್ವನಿಗೆ ಜನದ ಮಾತಿನ ಅಂಜಿಕೆ ಇದೆ ಅಣ್ಣ ಅಂತ ಪರಶುರಾಮ ಹೇಳ್ತಾನೆ. ಆಯ್ತಪ್ಪ, ಅದಕ್ಕೆ ನಾವೇನು ಮಾಡಬೇಕು? ಕಣ್ಣಿಗೆ ಪರದೆ ಕಟ್ಕೊಂಡು ಹಣೆಗೆ ನಮ್ಮನ್ನು ಕಂಡು ಯಾವ ಶೀಲ ಹೆಣ್ಣೋದ್ರು ಹೆದರ್ಕೋಬೇಕಾಗಿಲ್ಲ ಅಂತ ಪಟ್ಟಿ ಕಟ್ಟಿಸ್ಕೊಂಡು ಓಡಾಡ್ಲೇನು? ನೀನು ನಿಜ ಹೇಳಿದ್ರು ನಂಬ್ತೀಯ, ಸುಳ್ಳು ಹೇಳಿದ್ರು ನಂಬ್ತೀಯ ನೋಡು, ಅಣ್ಣನ ಮಾತು ಅಂತ ನಂಬೋದು ನೀನು. ಆದರೆ ಅವನ ಮೇಲೆ ಆಣೆ ಮಾಡಿ ಹೇಳ್ತೀನಿ ನೋಡು, ನಮ್ಮ ನಡತೆ ನಾಯಿ ಆಗಕ್ಕೆ ನಾನು ಬಿಟ್ಟಿಲ್ಲ. ಇನ್ನು ಕಣ್ಣನ್ನು ದೂರವ್ರಿಗೇನು ಹೇಳಲಿ? ಇಷ್ಟಂತೂ ನಿಜ ಅಪ್ಪ. ಬೀದಿಲಿ ಹೋಗುವಾಗ ಕಟ್ಟುಮಸ್ತಾದ ಪ್ರಾಯದ ಹುಡುಗ ಕಣ್ಣಿಗೆ ಬಿದ್ದರೆ ಇವನು ನಮ್ಮ ದಂಡಲ್ಲಿರ್ಬೇಕು ಅಂತ ಅನ್ಸುತ್ತಲ್ಲ, ಹಾಗೇನೆ ರೂಪವಂತಿಯಾದ ಹೆಣ್ಣು ಕಂಡ್ರೆ ಈ ದೀಪ ನಮ್ಮ ಅಂತಃಪುರದಲ್ಲಿ ಇರಬಾರ್ದಾಗಿತ್ತ ಅಂತ ಮನಸ್ಸು ಅನ್ಸುತ್ತೆ. ಆದ್ರೆ ಇಷ್ಟು ಮಾತಂತೂ ಸತ್ಯ, ಈ ನಾಲಿಗೆ ಎಂದೂನು ಕಣ್ಣು ಮನಸ್ಸಿನ ಆಳಾಗಿ ಯಾವ ಹೆಣ್ಣನ್ನು ಹಾಸಿಗೆಗೆ ಕರೆದಿಲ್ಲ. ಉರಿಯೋ ಸೂರ್ಯನೇ ನಮ್ಮ ಮಾತಿಗೆ ಸಾಕ್ಷಿ. ಆದರೂ ಜನ ದೂರಾಡಿದ್ರೆ ನಾನೇನ್ ಮಾಡಬೇಕು? ದೂರ್ಬೇಕು ಅನ್ನೋ ಹಗುರ ನಾಲ್ಗೆಗೆ 100 ನೆಪ ಸಿಕ್ಕತ್ತೆ. ನೋಡಿದ್ರೆ ನೋಡಿದ್ವು ಅಂತಾರೆ, ನೋಡ್ದಿದ್ರೆ ಇವನಿಗೆ ದುರಹಂಕಾರ, ನಮ್ಮನ್ನು ನೋಡಿದ್ರು ನೋಡದೆ ಹೋದ ಅಂತಾರೆ. ಆದ್ರಿಂದ ದೂರ ನಾಲ್ಗೆಗೆ ಹಂಚ್ಕೊಂಡ್ರೆ ಬದುಕೋದು ಹೇಗೆ ಹೇಳು? ನಾನು ಈ ದೂರ್ಗೆಲ್ಲ ಹಂಚ್ಕೊಳ್ಳೋದಿಲ್ಲ, ನಮ್ಮ ಅಂತ ಸಾಕ್ಷಿಗೆ ನಾನು ಹಂಚ್ತೀನಿ. ಅದಕ್ಕೇನೆ ನಾವು ನಿಜವಾಗ್ಲೂ ತಪ್ಪು ಮಾಡಿದಾಗ ಅವ್ವ ಇಡೋ ಕಣ್ಣೀರಿಗೆ ಅಲ್ಲಿವರೆಗೂ ಈ ಬೆದರುಗೊಂಬೆಗೂ ಕೂಡ ನಾನು ಅಂಜೋದಿಲ್ಲ, ನೀನು ಅಳ್ಕೋದು ಬೇಕಾಗಿಲ್ಲ ಅಂತ ಉದ್ವೇಗದಿಂದ ಮಾತಾಡ್ತಾನೆ, ಮಾತನ್ನ ನಿಲ್ಲಿಸ್ತಾನೆ. ಆ ನಂತರ ಮನಸ್ಸಿಗೆ ಶಾಂತಿಯನ್ನು ತಂದ್ಕೊಂತ ಹೇಳ್ತಾನೆ, ನಾವೀಗ ಏನ್ ಮಾಡ್ತಿದ್ದೀವಿ ಅಂತ ಅರಿವಿದೆ ಪರಶುರಾಮಣ್ಣ, 2 ದಿನ ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಿ, ಆಮೇಲೆ ಎಲ್ಲನೂ ಸರಿ ಹೋಗುತ್ತೆ ಅಂತ ಮದಕರಿ ಹೇಳ್ತಾನೆ. ಆಯ್ತು ಅಣ್ಣ, ಅವ್ವ ಹೇಳಿದ್ದನ್ನ ನಿಮ್ಗೆ ಹೇಳಿದ್ವಿ ಅಂತೂ ನೀವು ಮೊದಲಿನ ಹಾಗೆ ಆಗೋ ದಿನ ಬೇಗ ಬರಲಿ ಅಂತ ಹೇಳ್ಬಿಟ್ಟು ಹರಕೆ ಹೊರೋನಂಗೆ ಪರಶುರಾಮ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಆ ದಿನ ಅಂದ್ರೆ ಮದಕರಿ ನಾಯಕರು ಮತ್ತೆ ಮೊದಲಿನ ಹಾಗೆ ಆಗೋ ದಿನ ಬೇಗ ಬರಲಿ, ಆದಷ್ಟು ಬೇಗ ಬರಲಿ, ಯಾಕೋ ಮುಚ್ಚಿರೋ ಅಣ್ಣನ ಕಣ್ಣು ಬೇಗ ತೆಗೀಲಿ ಅಂತ ಪರಶುರಾಮ ನಾಯಕನ ಹಾಗೆ ಅವರ ತಾಯಿ ನಿಂಗವ್ವ ಮತ್ತು ಆತನ ಹಿತೈಷಿಗಳೆಲ್ಲರೂ ಹಾರೈಸ್ತಾರೆ. ನಿಮ್ಮ ಅಣ್ಣನ ಕಣ್ಣು ಬೇಗ ತೆರಿಬೇಕಣ್ಣ, ನೋಡೋಣ ತಾಯಿ ಹೇಗೆ ಕಣ್ಣನ್ನು ತೆರೆಸ್ತಾಳೋ ನೋಡೋಣ ಅಂತ ಆ ದಿನವನ್ನ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರ್ತಾರೆ.
ಇನ್ನು ಆ ದಿನನೂ ಕೂಡ ಬರುತ್ತೆ. ಅದು ಎಲ್ಲರೂ ನಿರೀಕ್ಷಿಸೋದಕ್ಕಿಂತ ಬಹಳ ಬೇಗನೆ ಬರುತ್ತೆ. ಅತ್ಯಂತ ಅನಿರೀಕ್ಷಿತ ರೀತಿಯಲ್ಲಿ ಆ ದಿನ ಬರುತ್ತೆ. ಯುಗಾದಿಯ ಬೇವು ಬೆಲ್ಲ ಉಂಡಿದ್ದ ಚಿತ್ರದುರ್ಗ 15 ದಿನದ ಅಂತರದಲ್ಲಿ ಬರೋ ಏಕನಾಥೇಶ್ವರಿಯ ಸಿಡಿ, ಆ ನಂತರ ಮಂಗಳವಾರ ನಡೆಯೋ ಬರ್ಗೇರಮ್ಮ ಮತ್ತು ತ್ರಿಪುರಘಟ್ಟಮ್ಮ ದೇವಿಯರ ಭೇಟಿ, ಕೋಟೆ ಪೇಟೆಗಳು, ಗುಡಿ ಗೋಪುರಗಳು ಹಸೆಮಣೆಯರಕ್ಕೆ ಸಿದ್ಧಳಾದ ನವವಧುವಿನ ಹಾಗೆ ಅಲಂಕರಿಸಿಕೊಂಡಿರುತ್ತವೆ. ವಸಂತ ಋತುವಿನ ತಳಿರು ಹೂಗಳಿಂದ ಹೊಸತಾದ ಮಾವು ಬೇವುಗಳ ಹಾಗೆ ಇಡೀ ಕೋಟೆ ಕಳಕಳಿಸ್ತಿರುತ್ತೆ. ವರ್ಷದ ಬಹಳ ದೊಡ್ಡ ಉತ್ಸವವಾದ ಈ ಭೇಟಿಯನ್ನು ನೋಡೋಕ್ಕೆ ಅಂತಲೇ ಬಂದ ಜನ ಮನೆ ಮನೆಯನ್ನು ತುಂಬಿಟ್ಟಿರ್ತಾರೆ. ಮತ್ತೆ ಬಹುಬಣ್ಣದ ಹೊಸ ಬಟ್ಟೆಯನ್ನು ಉಟ್ಕೊಂಡು ರಾಜಬೀದಿಯಲ್ಲೆಲ್ಲ ಅಡ್ಡಾಡ್ತಿರ್ತಾರೆ. ದುರ್ಗದ ಬೀದಿ ಬೀದಿಗಳಲ್ಲೂ ಕೂಡ ವಸಂತ ಋತುನೇ ಬಂದ ಹಾಗೆ ಕಾಣಿಸ್ತಾ ಇರುತ್ತೆ. ಆ ಜನ ಬಂದಿದ್ದು ಅಲ್ಲಿಯ ಸಿಡಿ ಮತ್ತು ಭೇಟಿಯನ್ನು ನೋಡೋಕ್ಕೋಸ್ಕರ. ಕೋಟೆ ಮತ್ತು ಪೇಟೆಗಳಲ್ಲಿ ನಡೆಯೋ ಈ ಸಿದ್ಧತೆಗಳನ್ನು ಕಣ್ಣಾರೆ ನೋಡ್ಲಿಕ್ಕೆ ಅಂದ್ಬಿಟ್ಟು ಮದಕರಿ ನಾಯಕ ತನ್ನ ತಮ್ಮ ಪರಶುರಾಮ ಮತ್ತೆ ಕೆಲವಾರು ಅಶ್ವಾರೋಹಿ ಅಧಿಕಾರಿಗಳ ಜೊತೆಗೆ ಅರಮನೆಯಿಂದ ಹೊರಡ್ತಾನೆ. ತಾರಾಮಂಡಲದಲ್ಲಿ ನಡೆದ ಸಿದ್ಧತೆಗಳನ್ನೆಲ್ಲ ನೋಡ್ತಾನೆ. ಕೆಳದುರ್ಗಕ್ಕೆ ಇಳಿಯಕ್ಕೆ ಅಂದ್ಬಿಟ್ಟು ಅಜ್ಜಿಯ ಬಾಗಿಲು ಕಡೆಗೆ ಹೊರಡ್ತಾರೆ. ಈ ಅಜ್ಜಿ ಬಾಗಿಲು ಅನ್ನೋದು ಕೂಡ ಒಂದು ಬಾಗಿಲಿಗೆ ಅರಸರ ಮನೆಯವರು ಇಟ್ಟಿದ್ದಂತಹ ಒಂದು ಹೆಸರು. ಅಲ್ಲಿಂದ ಒಂದು 10 ಹೆಜ್ಜೆ ಹಾಕಿದ್ರೆ ಬೀಡಿನ ಬಾಗಿಲು ಅಂತ ಮತ್ತೊಂದು ಬಾಗಿಲಿರುತ್ತೆ. ಅಲ್ಲೇನೆ ಒಂದು ಸಾನಂದ ಸ್ವಯಂಭೂ ಗಣಪತಿ ದೇವಸ್ಥಾನ ಇರುತ್ತೆ. ಆ ದೇವಾಲಯದ ಹಿಂದಿನ ಬಂಡೆಗಳ ಮಧ್ಯೆ ಕಡಿದಾದ ಮೈದಾನದಲ್ಲಿ ಬಂಡೆಗಳನ್ನು ಅನುಸರಿಸಿ ಕಟ್ಟಿರಂತಹ ತಳವಾರರ ಮನೆಗಳಿರುತ್ತೆ. ಆ ಮನೆಗಳಿಗೆ ಹೊಂದ್ಕೊಂಡ ಹಾಗೆ ದೇವಾಲಯದ ಮುಂಭಾಗದಲ್ಲಿ ಒಂದು ಪಕ್ಕದಲ್ಲಿ ಕಲ್ಲಿನ ಗರಡಿಯ ಮನೆಯ ಹಿಂಭಾಗದಲ್ಲಿ ಒಂದು ತಳವಾರ ಕಟ್ಟೆ ಕೂಡ ಇರುತ್ತೆ. ಬೆಟ್ಟದಿಂದ ಕೆಳಗಿಳಿಯೋಕ್ಕೆ ಮುಂಚೆ ಗಣಪತಿಗೆ ನಮಸ್ಕಾರ ಮಾಡಿ ಹೋಗೋದು ನಿತ್ಯದ ವಾಡಿಕೆ ಆಗಿರುತ್ತೆ ಮದಕರಿ ನಾಯಕನಿಗೆ. ಆ ದಿನ ಕೂಡ ದೇವಾಲಯದ ಹತ್ರ ಕುದುರೆಯಿಂದ ಇಳಿತಾನೆ. ಕುದುರೆಯನ್ನ ಆಳಿನ ಕೈಗೆ ಕೊಟ್ಟು ಸುತ್ತಮುತ್ತ ಬೆಳಕಿನ ಬೆಳಕಲ್ಲಿ ಕಣ್ಣಿಗೆ ಹಬ್ಬವಾಗಿ ಕಾಣ್ತಿದ್ದಂತಹ ಕೋಟೆ, ಅದರ ಹಿಂದಿದ್ದ ಗುಡಿ ಗೋಪುರಗಳು, ಜೆಂಡಾ ಬತ್ತೇರಿಗಳು ಎಲ್ಲವನ್ನು ನೋಡ್ತಾ ಆ ಕಡೆ ಈ ಕಡೆ ನೋಡ್ತಾ ಇರ್ಬೇಕಾದ್ರೆ ಹತ್ತಿರದಲ್ಲಿ ಒಂದು ಬಂಡೆ ಮೇಲೆ ಎಣ್ಣೆ ಸ್ನಾನ ಮಾಡಿ ಬಿಸಿಲಲ್ಲಿ ಹೊರವಾಗಿದ್ದ ತಲೆ ಕೂದಲನ್ನ ಕೈಗಳಿಂದ ಹರಡಿಕೊಂಡು ತೇವ ಆರಿಸ್ಕೊಳ್ತಿದ್ದಂತಹ ಒಬ್ಬ ತರುಣಿಯನ್ನ ಆತ ನೋಡ್ತಾನೆ. ಬಿಚ್ಚಿ ಹರಡಿದ್ದ ಆ ಕೇಶರಾಶಿ ಸೋಗೆ ಬಿಚ್ಚಿದ ನವಿಲಿನ ಹಾಗೆ ಮದಕರಿ ನಾಯಕನ ಕಣ್ಣನ್ನ ಆಕರ್ಷಿಸುತ್ತೆ. ನಾಯಕ ಬಂದಿದ್ದು ಅರಿವಾಗಿ ಆಕೆ ಗಾಬರಿಯಿಂದ ಎದ್ದು ನಿಂತ್ಕೊಂತಾಳೆ. ಪ್ರಾಯ ಪ್ರಮತ್ತವಾದ ಹೆಣ್ಣು ಆಕೆ. ನಾಯಕರ ಕಣ್ಣಿಗೆ ಮೋಡಿ ಮಾಡ್ತಾಳಾಕೆ. ಆತ ತನಗೆ ಅರಿವಿಲ್ಲದ ಹಾಗೇನೆ, ಓ ಎಂಥ ಚೆಲುವಾದ ಹೆಣ್ಣು ಅಂತ ಪಕ್ಕದಲ್ಲಿರೋರ್ಗೂ ಕೇಳೋಷ್ಟು ಗಟ್ಟಿಯಾಗಿ ಅವರಿಂದ ಮೆಚ್ಚುಗೆ ಮಾತಾಗಿ ಹೊರಹೊಮ್ಮುತ್ತೆ.
ಈ ಮಾತು ಆ ಹೆಣ್ಣಿಗೂ ಕಿವಿಗೆ ಬೀಳುತ್ತೇನೋ, ಹುಲಿ ವಾಸನೆ ಹಿಡಿದ ಜಿಂಕೆ ಹಾಗೆ ಬಂಡೆಗಲ್ಲಿಂದ ಧುಮುಕ್ತಾಳೆ, ನಾಯಕರ ಕಣ್ಣುಗಳಿಂದ ಮರೆಯಾಗ್ತಾಳೆ. ಆಕೆ ಓಡಿದ ಓಟ ಬಂಡೆಯಿಂದ ಧುಮುಕಿದ್ದು ಒಂದೊಂದು ಆ ತರುಣಿಯ ಏರಿಳಿನ ಮೈಮಾಟನ್ನು ತೋರಿಸುತ್ತೆ ಎತ್ತಿ. ಯಾರ ಚಿತ್ತನ್ನು ಸೋಲ್ಬಹುದಾದಂತಹ ಚೆಲುವು ಆ ಯುವತಿಯದಾಗಿರುತ್ತೆ. ಆ ರೂಪ ಮೂಡಿಸಿದ ಕ್ಷಣಿಕ ಅಮಲಲ್ಲಿ ಮದಕರಿ ನಾಯಕ ಪಕ್ಕದಲ್ಲಿದ್ದವರನ್ನ ಕೇಳ್ತಾನೆ, ಯಾರೀಕೆ ಅಂತ. ಆಕೆ ತಳವಾರ ಕಂಪಳಯ್ಯ ಅವರ ಮನೆ, ಅವ್ರ ಮಗಳಿರ್ಬೇಕದು ಅಂತ ಹೇಳ್ಬಿಟ್ಟು ಅಲ್ಲಿದ್ದವ್ರು ಹೇಳ್ತಾರೆ. ಆಗ ಪುಣ್ಯವಂತೆ ಹಡದ ಹೆಣ್ಣು ಅನ್ಸುತ್ತೆ, ಕೈ ಹಿಡಿಯೋನು ಭಾಗ್ಯವಂತ ಅಂತ ಅಷ್ಟೇ ಹೇಳ್ಬಿಟ್ಟು ಮರುಗಳಿಗೆ ಆತನಿಗೆ ಅರಿವು ಮರಳು ಬರುತ್ತೆ. ಓ, ತಾನು ಈ ಥರದ ಮಾತಾಡಬಾರ್ದು ಅನ್ಸುತ್ತೆ. ತಕ್ಷಣ ಮಾತು ನಿಲ್ಲಿಸ್ತಾನೆ. ಗಣೇಶನಿಗೆ ನಮಸ್ಕರಿಸಕ್ಕೆ ಅಂತ ದೇವಾಲಯಕ್ಕೆ ಹೋಗ್ತಾನೆ. ಆಗ್ಲೂ ಕೂಡ ಅವನಿಗೆ ಕಣ್ಣೆದುರು ಆ ಹೆಣ್ಣಿನ ರೂಪದ ನವಿಲು ಗರಿ ಬಿಚ್ಚಿದ ಹಾಗೆ ಅನ್ಸುತ್ತೆ. ಮತ್ತೊಂದು ಗಳಿಗೆಗೆ ಆ ನೆನಪು ಅಷ್ಟೇ, ಮತ್ತೆ ಅದನ್ನ ಮರೆತು ಬಿಡ್ತಾನೆ. ಯಾರ ಮನೆ ನಂದಾದೀಪನೋ ಅದರ ಚಿಂತೆ ನಮ್ಗೆ ಯಾಕೆ ಅಂತ ತಿಳಿವನ್ನ ತಂದ್ಕೊಳ್ತಾನೆ. ಮದಕರಿ ನಾಯಕನೇನೋ ಅದನ್ನ ಮರೆತು ಬಿಡ್ತಾನೆ, ಆದ್ರೆ ವಿಧಿ ಮರೆಯೋದಿಲ್ಲ. ಅದಾದ 3 ದಿನದ ನಂತರ ಒಂದಿನ ಮದಕರಿ ನಾಯಕ ಯಾವುದೋ ಕಾರ್ಯವನ್ನು ಚಿಂತಿಸ್ತಾ ಒಂಟಿಯಾಗಿ ಕೂತಿದ್ದಾಗ ಯಾವುದೋ ಒಂದು ಉದ್ವೇಗದ ಬಿರುಗಾಳಿಯನ್ನು ಹತ್ತಿ ಬಂದವನಾಗೆ ಪರಶುರಾಮ ನಾಯಕ ಅಲ್ಲಿಗೆ ಬರ್ತಾನೆ. ಅಣ್ಣ, ನಿಮ್ಮ ಅಲೆಮಾರಿ ಕಣ್ಣು ಹೆಣ್ಣಿನ ಬಲಿ ತಗೊಂಡ್ಬಿಡ್ತು ಅಂತಾನೆ. ಏನಂದೆ ನೀನು ಅಂತ ಮದಕರಿ ನಾಯಕ ಬೆಚ್ಚಿ ಕೇಳ್ತಾನೆ. ಹೂನಣ್ಣ, ತಳವಾರ ಕಂಪಳಯ್ಯ ಅವರ ಮಗಳ ಪಾಲಿಗೆ ನಿಮ್ಮ ಕಣ್ಣು ಮೃತ್ಯು ಆಯಿತು ಅಂತ ಪರಶುರಾಮ ನಾಯಕ ಹಲವಾರು ಭಾವನೆಗಳು ಸಮ್ಮಿಶ್ರವಾಗಿದ್ದಂತಹ ಕುದೀತಿದ್ದ ಧ್ವನಿಯಲ್ಲಿ ಮಾತಾಡ್ತಾನೆ. ತಳವಾರ ಕಂಪಳಯ್ಯನವರ ಮಗಳ ಯಾರದು? ನಮ್ಮ ಕಣ್ಣೇನ್ ಕೇಡ್ ಮಾಡ್ತು ಆಕೆಗೆ? ಇದೇನ್ ನೀನ್ ಮಾತಾಡ್ತಿರೋ ಮಾತು ಅಂತ ದಿಗ್ಭ್ರಾಂತನಾಗಿ ತಮ್ಮನನ್ನ ಅಣ್ಣ ಕೇಳ್ತಾನೆ. ಅಣ್ಣ, ಇಷ್ಟು ಬೇಗ ಆ ಹುಡುಗಿನ ಮರೆತು ಬಿಟ್ಯಾ ಅಂತ ಸ್ವಲ್ಪ ಕಹಿಯಾಗಿಯೇ ಪರಶುರಾಮ ನಾಯಕ ಕೇಳಿದಾಗ, ಮೈ ತಿಳಿದ್ ಮಾತಾಡ್ ಪರಶುರಾಮಣ್ಣ, ಯಾವ ಹೆಣ್ಣು, ಆಕೆಗೂ ನಮ್ಮ ಕಣ್ಣಿಗೂ ಏನ್ ಸಂಬಂಧ, ಇಲ್ಲದ ಒಗಟು ಮಾತಾಡ್ಬೇಡ, ಆದದ್ದೇನ್ ಹೇಳು ಅಂತ ಮದಕರಿ ನಾಯಕ ಹೇಳ್ತಾನೆ. ನಿಮಗ್ ನೆನಪಿಲ್ವಾ ಅಣ್ಣ, ಈಗ 3 ದಿನದ ಹಿಂದೆ ಏನಾಯ್ತು ಅಂತ ತಮ್ಮ ಕೇಳಿದಾಗ, ಹಾ, 3 ದಿನದ ಹಿಂದೆ ಏನಾಯ್ತು ಅಂತ ನಾಯಕ ಕೇಳ್ತಾನೆ. ನೀವು ಭೇಟಿಯ ಸಿದ್ಧತೆಗಳನ್ನು ನೋಡೋಕೆ ಅಂತ ಹೋದಾಗ ಸಾನಂದ ಗಣಪತಿಯ ದೇವಾಲಯದ ಹಿಂದೆ ಬಂಡೆ ಮೇಲೆ ತಲೆ ಒಣಗಿಸ್ಕೊಂತ ಕೂತಿದ್ದ ನಿಮ್ಮ ಮಾತು ಕೇಳಿ ಚಿಗರೆ ಹಾಗೆ ಓಡಿದ ಆ ಹೆಣ್ಣು ಅಂತ ಪರಶುರಾಮ ಜ್ಞಾಪಿಸಿದಾಗ, ಓ ಆ ಹೆಣ್ಣ ಅಂತ ಮರೆತು ಹೋದದ್ದನ್ನ ನೆನಪಿಗೆ ತಂದ್ಕೊಳ್ತಾ ಮದಕರಿ ನಾಯಕ ಕೇಳ್ತಾನೆ. ಹ್ಞೂ, ಆ ಹೆಣ್ಣೆ, ಈಗ ಅದು ಹೆಣ್ಣಲ್ಲ ಹುಣ್ಣು ಅಂತ ಹೇಳ್ಬಿಟ್ಟು ಪರಶುರಾಮ ಹೇಳ್ತಾನೆ. ಅಂದ್ರೆ ಏನು ಅಂತ ಈತ ಮತ್ತೆ ಕೇಳಿದಾಗ, ನಿಮ್ಮ ಕಣ್ಣಿನ ನೋಟ ಮತ್ತು ಹಗುರವಾದ ನಾಲಿಗೆ ಆ ಹೆಣ್ಣಿನ ಪಾಲಿಗೆ ಮೃತ್ಯು ಆಯಿತು ಅಂತ ಪರಶುರಾಮ ಹೇಳ್ತಾನೆ.
ಅಂದ್ರೆ ಏನ್ ನೀನು ಹೇಳ್ತಾ ಇರೋದು ಅಂತ ತಮ್ಮನ ಮಾತಿಗೆ ತಲೆ ಸುತ್ತು ಬಂದಂಗಾದಂತಹ ಮದಕರಿ ನಾಯಕ ಕೇಳ್ತಾನೆ. ನಿಮ್ಮ ನೋಟಕ್ಕೆ ದುರ್ಗದ ಹೆಣ್ಣರು ಹೆದರ್ತಾರೆ ಅಂದ್ರೆ ನೀವು ನಂಬಲಿಲ್ಲ, ಈಗಲಾದ್ರೂ ನಂಬಿ. ನೀವು ಮತ್ತು ನಿಮ್ಮ ಕಣ್ಣು ಮೆಚ್ಚಿದ ಆ ಹೆಣ್ಣು ಈಗ ಹದ್ದುಗಳಿಗೆ ಬಲಿಯಾಗಿದ್ದಾಳೆ ಅಂತೇಳಿ ಹೇಳ್ತಾನೆ. ಏನಾಯ್ತು ಪರಶುರಾಮಣ್ಣ? ಯಾರು ಆ ಚೆಲುವಿನ ಕೊಲೆ ಮಾಡಿದ ಪಾಪಿಗಳು? ನಿಂತು ನಿಲ್ಲುವಲ್ಲೇ ಅವರನ್ನ ಸೀಳ್ತೀನಿ, ನಾಯಿ ನರಿಗಳಿಗೆ ಉಣಬಡಿಸ್ಬಿಡೋಣ ಹೇಳು ಅಂತ ಏರಿ ಬಂದ ಕ್ರೋಧದಲ್ಲಿ ಸಿಡಿದು ಕೇಳ್ತಾನೆ ಮದಕರಿ ನಾಯಕ. ಹಾಗೆ ಮಾಡಬೇಕು ಅಂದ್ರೆ ನಿಮ್ಮ ನಾಲ್ಗೆ ಕಣ್ಣುಗಳನ್ನ ನಾಯಿ ನರಿಗಳಿಗೆ ಊಟ ಮಾಡಿಸ್ಬೇಕಾಗತ್ತೆ ಅಣ್ಣ. ಏಕೆಂದ್ರೆ ಆ ನಿರಪರಾಧಿಗೆ ಕೊಲೆಗೆ ಕಾರಣ ಆಗಿರೋದು ನಿಮ್ಮ ಈ ಕಣ್ಣುಗಳು. ನಿಮ್ಮ ಕಣ್ಣು ಆ ಹುಡುಗಿ ರೂಪ ಮೆಚ್ಚಿದು, ಬಾಯಿ ಅದನ್ನ ಒಡೆದು ಹೇಳ್ತು, ಅದು ಅಕ್ಕಪಕ್ಕದವ್ರಿಗೂ ಕೇಳಿಸೋ ಹಾಗೆ, ಅದು ಸಾಲದು ಅನ್ನೋ ಹಾಗೆ ಯಾರ ಆಕೆ ಯಾರ ಮಗಳು ಅಂತೆಲ್ಲ ಕೇಳಿದ್ರಿ. ಈ ಸುದ್ದಿ ತಿಳಿದ ತಳವಾರ ಕಂಪಳಯ್ಯ ನಿಮ್ಮ ಕಣ್ಣು ತಮ್ಮ ಮನೆಗೆ ಕಳಂಕ ತರುತ್ತೆ ಅಂತ ಹೆದರ್ಕೊಂಡು ದೇವರು ಮಾಡೋ ನೆಪದ ಮೇಲೆ ಹಿಮವತ್ ಕೇದಾರಕ್ಕೆ ಆಕೆನ ಕರ್ಕೊಂಡು ಹೋದ. ಅಲ್ಲಿಯ ಭೈರವನಿಗೆ ಆ ಚೆಲುವೆಯನ್ನ ಬಲಿ ಕೊಟ್ಟು ಬಂದ್ರಂತೆ. ಇದೆಲ್ಲ ಮಾಡಿದ್ದು ಅವರ ಮನೆತನದ ಮಾನವನ್ನ ಉಳಿಸ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಪರಶುರಾಮ ಹೇಳಿದಾಗ, ನೀಚರು, ಚಂಡಾಲರು, ಕಟುಕರು, ನೆತ್ರುಣಿ ನಾಯಿಗಳು ಅಂತ ಮದಕರಿ ನಾಯಕ ಹೇಳ್ತಾನೆ. ಅಣ್ಣ, ಯಾರನ್ನು ಕುರ್ತಾ ಮಾತಾಡ್ತಿದ್ದೀರಾ? ಮರ್ಯಾದೆಗೆ ಅಂಜಿ ಮಗಳನ್ನ ಕೈಯಾರಿ ಕಡಿದ ತಂದೆಯನ್ನ, ಅಥವಾ ಮನೆಗೆ ಕಸ್ತೂರಿ ತಿಲಕದಂತ ಮಗಳನ್ನ ಕಳ್ಕೊಂಡ ತಾಯಿನ, ಅಥವಾ ಕಣ್ಣೀರಿಡ್ತಿರೋ ಆಕೆ ಬಂಧು ಬಳಗದವ್ರನ್ನ ಯಾರನ್ನ ಬೈತಾ ಇದ್ದೀರಾ? ಅಣ್ಣ ಅನ್ನೋದಾದ್ರೆ ನಿಮ್ಮ ಕಣ್ಣನ್ನು ನೀವು ಬೈಕೊಳ್ಳಿ, ನಾಲಿಗೆಯನ್ನ ನಿಂದಿಸ್ಕೊಳ್ಳಿ, ಬೀದಿ ಮಾತಾದ ನಿಮ್ಮ ನೀತಿಯನ್ನ ಹಂಗಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಉಕ್ಕಿ ಬಂದ ಉದ್ವೇಗದಲ್ಲಿ ತಾನೇನ್ ಮಾತಾಡ್ತಿದ್ದೀನಿ ಅಂತ ತಿಳಿದೆ ಪರಶುರಾಮ ಮಾತಾಡ್ತಾನೆ. ತೊಲ್ಗಾಚ ನನ್ನ ಕಣ್ಣಿದ್ರಿಂದ ತೊತ್ತಿನ ಮಗನೇ ಅಂತ ಸಿಡಿಲಿಂದ ಅಬ್ಬರಿಸ್ತಾನೆ ಮದಕರಿ ನಾಯಕ. ತಾನಾಡಿದ ವಾರ್ತೆಯನ್ನು ಕೇಳಿ ಪ್ರಳಯ ಜ್ವಾಲೆಯಂತಾದ ತನ್ನಣ್ಣನ ಕಣ್ಣುಗಳನ್ನ, ಉರಿ ಕಕ್ಕುವ ಮೋರೆಯನ್ನ, ಜೊತೆಗೆ ಸಿಡಿಲಿನ ಅಬ್ಬರವಾದ ಧ್ವನಿಯನ್ನ ನಿಂತು ನೋಡ್ಲಿಕ್ಕಾಗದೆ ಕೇಳಲಿಕ್ಕೂ ಆಗದೆ ಅಲ್ಲಿಂದ ಪರಶುರಾಮ ಹೊರಟೋಗ್ತಾನೆ. ತಾಯಿ, ಇದೇನ್ ಕಲಂಕ ತಂದೆ ನನ್ನೆತ್ತಿಗೆ ಅಂತ ರಕ್ತ ಒಸರೋ ಹಾಗೆ ಹಣೆಯನ್ನ ಹತ್ತಿರದ ಗೋಡೆಗೆ ಘಟ್ಟಿಸ್ಕೊಂಡು ಹಾಗೆ ಕುಸಿದು ಬೀಳ್ತಾನೆ ಮದಕರಿ ನಾಯಕ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.